ಹಾ, ಈಗ ಅದು ಮಾಹಿತಿ ಕೊಟ್ಬಿಡ್ತೀನಿ ಕೇಳಿ. ಈಗ ನನಗೆ ಪ್ರಚಾರ ಮಾಡಕ್ಕೆ, ನಾನು ಅಭಿವೃದ್ಧಿ ಜನರ ಪರ, ನನಗೆ ಪ್ರಚಾರ ಮಾಡ್ಕೊಂಡು ಮೂರ್ ಮೂರ್ ದಿನಕ್ಕೂ ಪ್ರೆಸ್‌ಮೀಟ್ ಮಾಡೋದು, ನಾನು ಅದ್ರಲ್ಲಿ ಇದೀಗ ಇ ಪಿ ಫೋರ್ ಅಲ್ಲಪ್ಪ, ಅದು ಇ ಪಿ ಫೋರ್ ಅನ್ನೋದು ಒಂದು ಫೈಲ್ ಮಾಡಿದ್ರು ನನ್ನ ಎದುರಾಳಿ ಅಭ್ಯರ್ಥಿ E P four bar twenty twenty four ಅನ್ನ ಫೈಲ್ ಮಾಡಿದ್ರು. ಅದು ಯಾವಾಗ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೈಲ್ ಮಾಡಿದ್ರು. ಅದು ರಾಜ್ ಹೈಕೋರ್ಟಲ್ಲಿ ವಜಾ ಆಗ್ತದೆ. ಅದು ಯಾರ ಪರ ಆಗ್ತದೆ? ವಜಾ ಅಂದ್ರೆ ನನ್ನ ಪರ ಆಗ್ತದೆ. ನಾನು ಅದನ್ನ ಪ್ರಚಾರ ಮಾಡ್ಕೊಂಡು ನಾನು ಗೆದ್ದೆ ಗೆದ್ದೆ ಅಂತ ಮಾಡ್ಬೋದಿತ್ತು, ಅದೇ ನನಗೆ ಆ ಇದಕ್ಕಿಲ್ಲ. ಈಗ ಅದನ್ನ ಅವ್ರು ಅಪೀಲ್ ಹೋಗಿದ್ದಾರೆ ಅಷ್ಟೇ. ಅದನ್ನ ಇವ್ರು ಅಪೀಲ್ ಹೋಗಿರೋದನ್ನೇ ನನ್ನ ಚುನಾವಣಾ ಕಚೇರಿಗೆ ಬಂದು ಅಂಟ್ಸೋದಲ್ಲ, ಸಾರಿ, ನನ್ನ ಆ ಅದು ನನ್ನ ಆಫೀಸ್ಗೆ, ಸಂಸದರ ಕಚೇರಿಗೆ ಬಂದು ಅಂಟ್ಸೋದು, ಇಲ್ಲಿ ನೀವು ಮೀಡಿಯಾ ಇದ್ದೀರಿ ಅಂದ್ಬಿಟ್ಟು ನನ್ ಬಂದು ಅದಕ್ಕೆ ಮಾತಾಡ್ಸೋದು, ಟ್ರಿಗರ್ ಮಾಡೋದು, ಇದೆಲ್ಲ ಅಲ್ಲ, ಆಯ್ತಾ? ಏನಾರು ಅವ್ರು ಕೋರ್ಟಲ್ಲಿ ಗೆದ್ಬಿಟ್ಟು ಬಂದು ಮಾಡಿದ್ರೆ ನನ್ನ ಮೇಲೆ ಏನಾರು ಅಲಿಗೇಷನ್ಸ್ ಇದ್ರೆ ಬಂದು ಕೇಳಿ. ಇವ್ರು ಅಪೀಲ್ ಹೋಗ್ಬಿಟ್ಟು ಅದನ್ನ ಇವ್ರು ಮೀಡಿಯಾದವ್ರು ಕ್ರಿಯೇಟ್ ಮಾಡಕ್ಕೆ, ನನ್ನನ್ನು ಟ್ರಿಗರ್ ಮಾಡಕ್ಕೆ, ಇದು ಮಾಡಕ್ಕೋಸ್ಕರ ಇವರು ಮೀಡಿಯಾದವ್ರು ಬಂದು ಬಂದು ಈ ತರ ಕೊಡೋದು ಮಾಡಿದ್ರೆ ಅದು ಅಸಂವಿಧಾನಿಕ, ಜೊತೆಗೆ ಅದು ಕಾನೂನು ಬಾಹಿರ. ಎಲ್ಲ ನಮ್ ನಮ್ ವೃತ್ತಿಲಿ ನಾವ್ ಏನಿದೀವಿ ಅದನ್ನ ಕೆಲಸ ಮಾಡ್ಬೇಕು. ಅದ್ ಮೋಸ್ಟ್ಲಿ ಅವ್ರ ಮಾಹಿತಿ ಇಲ್ಲ ಅನ್ಕೊಂತೀನಿ. ಅದು ನನಗಂತೂ ಈಗ ನಾನು ಇದ್ರಲ್ಲಿ ಇದ್ರಲ್ಲಿ ಗೆದ್ದಿದ್ದೀನಿ, ನಾನು ಇದ್ರಲ್ಲಿ ಕೋರ್ಟ್ ವಜಾ ಮಾಡಿದೆ, ನನ್ನ ಪರ ಆಗಿದೆ ಅಂತ ನಾನು ಹೆಗ್ಗಳಿಕೆ ಇಲ್ಲ. ನ್ಯಾಯಕ್ಕೆ ನಾವೆಲ್ಲ ತಲೆ ಬಾಗ್ಬೇಕು. ಅದ್ರಲ್ಲಿ ಹುರುಳಿಲ್ದೇ ಇರೋದಕ್ಕೆ ಕೋರ್ಟ್ ವಜಾ ಮಾಡಿದೆ.
ನೆಕ್ಸ್ಟ್ ಹಿಯರಿಂಗ್ ಅಪೀಲ್ ಆಗ್ತೀನಿ.
ಅದು ಅವ್ರು ಸುಪ್ರೀಂ ಕೋರ್ಟ್ ಅಪೀಲ್ ಆಗಿದ್ದಾರೆ, ನಂಗೆ ನೋಟಿಸ್ ಬಂದಿಲ್ಲ, ನೋಡಿ ಮಾಡ್ಲಿ, ಅದು ಕಾನೂನು ಪ್ರಕ್ರಿಯೆ ಅಲ್ವಾ ಅದು. ಈಗ ಇಲ್ಲಿ ನಮ್ಮ ಪರ ಆಗಿದೆ, ಮುಂದಕ್ಕೆ ಅವರು ನಮ್ಗೆ ಇದು ಸಮಾಧಾನ ಅಂತ ಅವರು high court supreme court appeal ಹೋಗಿದ್ದಾರೆ. ಅದು ಪ್ರಕ್ರಿಯೆ, ಅದೊಂದು ಕಾನೂನು ಪ್ರಕ್ರಿಯೆ, ಅದೆಲ್ಲರೂ ತಲೆಬಾಗ್ಬೇಕಾಗ್ತದೆ.
ಸರ್, ಬೆಂಗಳೂರಿನಲ್ಲಿ ನಿಮ್ಮ ತಾತ ಅವ್ರ ಹೆಸರಿನಲ್ಲಿ ಒಂದು ಪ್ರಾಪರ್ಟಿ ಇದೆ, ಅದಕ್ಕೆ ನೀವೇ ಕಂದಾಯ ಕಟ್ಟಿದ್ದೀರಾ, ಬಟ್ ಅದನ್ನ ಅಫಿಡವಿಟ್ ಅಲ್ಲಿ ಉಲ್ಲೇಖ.
ಮಾಹಿತಿಯನ್ನು ಮರೆಮಾಚಿದ್ದಾರೆ ಅಂತ ಸರ್. ಮಾಹಿ
ಹೈಕೋರ್ಟ್ ಏನಕ್ಕೆ ವಜಾ ಮಾಡ್ತು ನಾನು ಕೇಳೋದು. ಹೈಕೋರ್ಟ್ ಅದು ಗೌರವಾನ್ವಿತ ಅಲ್ಲಿ ನ್ಯಾಯಮೂರ್ತಿಗಳು ಇರ್ತಾರೆ. ಏನಕ್ಕೆ ವಜಾ? ಹೈಕೋರ್ಟ್ ಅಂದ್ರೆ ಕಡಿಮೆನಾ ಅದು? ಆ ಎಂತೆಂಥವ್ರಿಗೆ ಏನೇನ್ ಶಿಕ್ಷೆ ಆಗ್ಲಿಲ್ಲ ಹೈಕೋರ್ಟ್ ಅಲ್ಲಿ? ಆ ಅದ್ರಲ್ಲಿ ಈ ಕೇಸ್ ಯಾವ್ದು ದೊಡ್ಡದು? ಹಾಗಾಗಿ ನಾವೆಲ್ಲರೂ ತಲೆ ಬಾಗ್ಬೇಕು. ಇದು ಇವ್ರ ಪರ ಆಗದೆ ಇದಕ್ಕೆ ತಪ್ಪು, ಇವ್ರ ಪರ ಆಗಿದ್ರೆ ಸರಿನಾ? ಆಕ್ಚುಲಿ ನಾವ್ ಇಷ್ಟು ಮಾತಾಡ್ಲೇಬಾರ್ದು ಕಾನೂನು ಬಗ್ಗೆ. ಇದು ಯಾಕಂದ್ರೆ case it is in before of ಈಗ ಸುಪ್ರೀಂ ಕೋರ್ಟ್ ಅವ್ರು ಹಾಕಿದ್ದಾರೆ. ಹೈಕೋರ್ಟ್ ಅಲ್ಲಿ ನನ್ನ ಪರ ಆಗಿದೆ, ಅಷ್ಟು ನನ್ಗೆ ಗೊತ್ತು. ನಾನು ಇದನ್ನ ಆಗಿದ್ದ ದಿನನೇ ಯಾವತ್ತು ಆರ್ಡರ್ ಆಗಿತ್ತಿದ್ದು ಡಿಸಿಷನ್ ಏಳು ಏಳರಲ್ಲೇ ನಿಮ್ಗೆ ಬೆಳಗ್ಗೆನೆ ಕರೆದು ಒಂದು ಪ್ರೆಸ್‌ಮೀಟ್ ಮಾಡಿ ನಾನು ಗೆದ್ದೆ ಅಂತ ಮಾಡ್ಬೋದಿತ್ತು. ಆದ್ರೆ ಆ ರೀತಿ ಮನೋಭಾವ ಇಲ್ಲ, ಆ ರೀತಿ ನಾನು ಬೆಳೆದು ಬಂದಿಲ್ಲ. ಇವರು ಇದನ್ನ ಇವತ್ತು ಒಂದು ಮೀಡಿಯಾ ಪ್ರಚಾರಕ್ಕೋಸ್ಕರ ಅದನ್ನ ಅಂಟಿಸಿ ಇಲ್ಲೆಲ್ಲ ಬಂದು ಕ್ರಿಯೇಟ್ ಮಾಡಿ ಮಾಡ್ಬೋದು. ನಾನೂ ಕಾನೂನಾತ್ಮಕ ಹೋದೆ, ನನಗೂ ನೂರೆಂಟು ದಾರಿ ಇದೆ, ಅದೇ ನಾನು ಆ ಇದಕ್ಕೆ ಹೋಗಲ್ಲ. ತಲೆ ಬಾಗ್ಬೇಕು ಕಾನೂನಿಗೆ, ತಲೆ ಬಾಗುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ವಕೀಲರು ನೋಟಿಸ್ ಕೊಡ್ಬೋದಾ ಸರ್ ನಮಗೆ?
ಅದು ನನಗೆ ಗೊತ್ತಿಲ್ಲ, ನನಗಿದು ವಸ್ತು ವಕೀಲರು ಬಂದು ನನಗೆ ಗೊತ್ತಿರೋಂಗೆ ಕೋರ್ಟ್ ಅಮೀನ್ ಅಂತ ಇರ್ತಾರೆ ಅವರು, ಇಲ್ಲ ಕೋರ್ಟ್ ಸಿಬ್ಬಂದಿ ಬಂದು ಕೊಡ್ಬೇಕು ಅನ್ನೋದು ನನಗೆ ಗೊತ್ತಿರೋಂಗೆ ಮಾಹಿತಿ, ನನಗೆ ಇರುವಂತ ಮಾಹಿತಿಯಲ್ಲಿ ಕಾನೂನು ಬಗ್ಗೆ ಅವ್ರು ಬಂದು ಕೊಡೋದು. ಇದೆಲ್ಲ ಒಂದು it's creating ಹ್ಯಾವಾಕ್ ಅನ್ಸ್ತದೆ. ಏನೋ ಒಂದು ಕ್ರಿಯೇಟ್ ಮಾಡಿ ಏನೋ ಒಂದು ಸುದ್ದಿ ಮಾಡಿ ಮೀಡಿಯಾದಲ್ಲೆಲ್ಲ ಬರ್ಬೇಕು ಅನ್ನೋದು. ಮಾಡ್ಲಿ, ಸಂತೋಷ. ಈಗ ತಪ್ಪು ಮಾಡಿದ್ರೆ ಹೈಕೋರ್ಟ್ ನೋಡೋದು.
ಬೈ ಹ್ಯಾಂಡ್
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ.
ಅದು ನನಗೆ ನಿಜ ಮಾ- ನಿಮ್ಮ ಟ್ರೂಲಿ ಸ್ಪೀಕಿಂಗ್ ನನಗೆ ಮಾಹಿತಿ ಬಂದಿರೋದೇ ಇವತ್ತು. ಈಗ ಹೋಗಿದ್ದಾರೆ ಅಂತ. ಹೋಗ್ಲಿ, ನಾವು ಒಂದು ಅಡ್ವೊಕೇಟ್ ಇರ್ತೀವಿ. ಕಾನೂನು ಏನು ಆ, ಅಲ್ಲಿ ಏನು ಡಿಸಿಷನ್ ತಲೆ ಬಾಗ್ತೀವಿ ಅಲ್ವಾ? ಜನ ಅದು ಆಶೀರ್ವಾದ ಮಾಡಿದ್ರೆ ಅಲ್ಲಿವರೆಗೂ ಜನ ಕೆಲಸ ಮಾಡ್ತೀವಿ.